ಹೇಳ, ಇವರೆಲ್ಲ ಯಾಕೆ ಕೈ ಮುಗಿತಿದ್ದಾರಂತ?
ಧರ್ಮಸ್ಥಳ ಅನ್ನೋ ಹೆಸರು ಹೇಗ್ ಬಂತು ಗೊತ್ತಾ? ಎಂಟುನೂರು ವರ್ಷಗಳ ಹಿಂದೆ ದಕ್ಷಿಣ ಕನ್ನಡದ ಆಗಿನ ಗ್ರಾಮವಾದ ಮಲ್ಲರ್ಮಾಡಿಯಲ್ಲಿ ಧರ್ಮಸ್ಥಳವನ್ನ ಕುಡುಮ ಅಂತ ಕರೀತಾ ಇದ್ರು. ಅಲ್ಲಿಯ ಜೈನ ಮುಖ್ಯಸ್ಥರಾದ ಭೀರ್ಮಣ ಪೆರ್ಗಡೆ ಮತ್ತು ಅವರ ಪತ್ನಿ ಅಮ್ಮು ಬಲ್ಲಾಳ್ತಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸುತ್ತಿದ್ದರು. ಪೆರ್ಗಡೆ ಕುಟುಂಬ ಔದಾರ್ಯ ಮತ್ತೆ ಆತಿಥ್ಯಕ್ಕೆ ಹೆಸರುವಾಸಿಯಾಗಿತ್ತು. ಒಂದು ದಿನ ಧರ್ಮದ ರಕ್ಷಕ ದೇವತೆಗಳು ಮಾನವ ರೂಪವನ್ನ ಧರಿಸಿ ಧರ್ಮವನ್ನ ಆಚರಿಸುವ ಮತ್ತು ಮುಂದುವರಿಸಬಹುದಾದ ಮತ್ತು ಪ್ರಚಾರ ಮಾಡಬಹುದಾದ ಸ್ಥಳವನ್ನ ಹುಡುಕ್ತಾ ಪೆರ್ಗಡೆಯವರ ನಿವಾಸಕ್ಕೆ ಬಂದರು. ಪೆರ್ಗಡೆ ಕುಟುಂಬದವರು ಅವರನ್ನ ಸಂಪತ್ತು ಮತ್ತು ಗೌರವದಿಂದ ಆತಿಥ್ಯ ವಹಿಸಿದರು. ಅವರ ಪ್ರಾಮಾಣಿಕತೆ ಮತ್ತೆ ಔದಾರ್ಯದಿಂದ ಸಂತೋಷಗೊಂಡ ಧರ್ಮ ದೈವಗಳು ಆ ರಾತ್ರಿ ಭೀರ್ಮಣ್ಣ ಪೆರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡರು. ತಮ್ಮ ಭೇಟಿಯ ಉದ್ದೇಶವನ್ನ ಅವರಿಗೆ ವಿವರಿಸಿ ದೈವಗಳ ಪೂಜೆಗಾಗಿ ತಮ್ಮ ಮನೆಯನ್ನ ಖಾಲಿ ಮಾಡಿ ತಮ್ಮ ಜೀವನವನ್ನ ಧರ್ಮ ಪ್ರಚಾರಕ್ಕಾಗಿ ಮುಡಿಪಾಗಿಡಲು ಸೂಚಿಸಿದರು. ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಪೆರ್ಗಡೆ ಕುಟುಂಬ ತನಗಾಗಿ ಮತ್ತೊಂದು ಮನೆಯನ್ನ ನಿರ್ಮಿಸಿಕೊಂಡು ನೆಲ್ಯಾಡಿ ಬೀಡುವಿನಲ್ಲಿ ದೈವಗಳನ್ನ ಪೂಜಿಸಲು ಪ್ರಾರಂಭಿಸಿದರು. ಇದು ಇಂದಿಗೂ ಮುಂದುವರಿತಾ ಇದೆ. ಧರ್ಮಸ್ಥಳ ಅನ್ನೋ ಹೆಸರು ಹೇಗ್ ಬಂತು? ಶ್ರೀ ಮಂಜುನಾಥೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಯಾರು ಮಾಡಿದ್ರು ಗೊತ್ತಾ? ವಿಧಿಯಂತೆ ದೇವಾಲಯವನ್ನ ನಿರ್ಮಿಸಿ ಪೂಜಾ ವಿಧಿಗಳನ್ನ ನಿರ್ವಹಿಸಲು ಬ್ರಾಹ್ಮಣ ಪುರೋಹಿತರನ್ನ ಆಹ್ವಾನಿಸಿದರು. ಪುರೋಹಿತರು ಪೆರ್ಗಡೆ ಅವರನ್ನ ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಲು ವಿನಂತಿಸಿದರು. ದೈವಗಳು ತಮ್ಮ ಸಾಮಂತ ಅಣ್ಣಪ್ಪ ಸ್ವಾಮಿಯನ್ನು ಮಂಗಳೂರು ಬಳಿಯ ಕದ್ರಿಯಿಂದ ಶಿವಲಿಂಗವನ್ನು ತರಲು ಕಳುಹಿಸಿದರು. ತಂದ ಬಳಿಕ ದೇವಾಲಯವನ್ನ ನಿರ್ಮಿಸಲಾಯಿತು. ಹದಿನಾರನೇ ಶತಮಾನದ ಸುಮಾರಿಗೆ ಶ್ರೀ ದೇವರಾಜ ಹೆಗ್ಗಡೆಯವರು ಉಡುಪಿಯ ಶ್ರೀ ವಾದಿರಾಜ ಸ್ವಾಮೀಜಿಗಳನ್ನ ದೇವಾಲಯಕ್ಕೆ ಭೇಟಿ ನೀಡಲು ಆಹ್ವಾನಿಸಿದರು. ಸ್ವಾಮೀಜಿಯವರು ಸಂತೋಷದಿಂದ ಬಂದರು. ಆದ್ರೆ ಮಂಜುನಾಥ ದೇವರ ವಿಗ್ರಹವನ್ನ ವೈದಿಕ ವಿಧಿಗಳ ಪ್ರಕಾರ ಪ್ರತಿಷ್ಠಾಪಿಸದ ಕಾರಣ ಅನ್ನದಾನ ಸ್ವೀಕರಿಸಲು ನಿರಾಕರಿಸಿದರು. ನಂತರ ಶ್ರೀ ಹೆಗ್ಗಡೆಯವರು ಶಿವಲಿಂಗವನ್ನ ಸ್ವತಃ ಪ್ರತಿಷ್ಠಾಪಿಸುವಂತೆ ಸ್ವಾಮೀಜಿಯವರನ್ನ ವಿನಂತಿಸಿಕೊಂಡರು. ವೈದಿಕ ವಿಧಿಗಳ ಆಚರಣೆಯ ಮೂಲಕ ಶಿವಲಿಂಗದ ಪ್ರತಿಷ್ಠಾಪನೆಯಾಗತ್ತೆ. ಹಾಗೆ ಹೆಗ್ಗಡೆಯವರ ದಾನ ಧರ್ಮವನ್ನ ನೋಡಿ ಸಂತೋಷಗೊಂಡ ಸ್ವಾಮೀಜಿಯವರು ಆ ಸ್ಥಳಕ್ಕೆ ಧರ್ಮಸ್ಥಳ ಎಂದು ಹೆಸರಿಸಿದರು. ಕದ್ರಿಯಿಂದ ತಂದಿರುವ ಶಿವಲಿಂಗಕ್ಕೆ ಮಂಜುನಾಥೇಶ್ವರ ಎಂದು ಹೆಸರಿಸಿದರು. ಹೀಗಾಗಿ ಇಂದಿನ ಧರ್ಮಸ್ಥಳವು ಈ ನಿಸ್ವಾರ್ಥ ಸಮರ್ಪಣೆಯ ಫಲದಿಂದ ಅರಳುತ್ತದೆ.